ಇದಾದ ನಂತರ ನಾನು ಮಹಿಳೆಯರ ಬಗ್ಗೆ, ಮಹಿಳೆಯರಿಗೆ ಏನು ಗೃಹ ಜ್ಯೋತಿ ಆಗ್ಬೋದು, ಗೃಹಲಕ್ಷ್ಮಿ ಆಗ್ಬೋದು ಮತ್ತು ಶಕ್ತಿ ಯೋಜನೆ, ಇದು ಈ ಸರ್ಕಾರದ ಸಾಧನೆ ಅಂತ ಹೇಳಿ ಪುಸ್ತಕದಲ್ಲೂ ಹಾಕಿದ್ದಾರೆ. ನಮ್ಮೆಲ್ಲ ಆಡಳಿತ ಪಕ್ಷದ ಶಾಸಕರು ಸಹ ಮಾತಾಡಿದ್ದಾರೆ. ಶಕ್ತಿ ಯೋಜನೆ ಲಾಂಚ್ ಮಾಡಿದಾಗ ಮಾನ್ಯ ರಾಮಲಿಂಗ ರೆಡ್ಡಿ ಸಾಹೇಬರು ಅವತ್ತು ಯೋಜನೆಯ ವೇದಿಕೆ ಮೇಲೆ ಹೇಳಿದ್ರು, ನಾವೊಂದು ಪಿಂಕ್ ಕಾರ್ಡ್ ಅನ್ನ ಇಶ್ಯೂ ಮಾಡ್ತೀವಿ, ಎಲ್ಲಾ ಮಹಿಳೆಯರು ಶಕ್ತಿ ಯೋಜನೆಗೆ ಸರ್ಕಾರ ಕೊಡೋದಕ್ಕೆ ಇವತ್ತು ವಿಫಲ ಆಗಿದೆ ಅಂತ ಹೇಳಿ ಸರ್ಕಾರವನ್ನ ನಾನು ಈ ಶಕ್ತಿ ಯೋಜನೆಯ ಯೋಜನೆ ಗ್ಯಾರಂಟಿ ಅಡಿಯಲ್ಲಿ ನಾನು ತೀವ್ರವಾಗಿ ಅತಿ ತುರ್ತಾಗಿ I A S ಆಫೀಸರ್ಗಳು ಮತ್ತು ಎಲ್ಲ ಇಡೀ ಸಚಿವಾಲಯ ಇದೆ, ಸಾರಿಗೆ ಇಲಾಖೆಯಿಂದ ಯಾವುದೇ ಪ್ರಯಾಣಿಕರಿಗೆ ಆಧಾರನ್ನ ಬಿಟ್ಟು ಒಂದು ಪಿಂಕ್ ಕಾರ್ಡ್ ಅನ್ನ ಎಲ್ಲಾ ಮಹಿಳೆಯರಿಗೆ ಇಶ್ಯೂ ಮಾಡೋದಕ್ಕೆ ತುರ್ತಾಗಿ ಸರ್ಕಾರ ಕ್ರಮ ವಹಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಮಾನ್ಯ ಸಚಿವರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಈ ಮೂಲಕ ನಾನು
ಓಕೆ
ಸರ್, ಅದರಲ್ಲಿ ಎಲ್ಲಿಂದ ಎಲ್ಲಿ ಹೋಗ್ತಾರೆ ಅಂತ ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ ಸರ್. ನೀವೇ ಒಂದು ಕಾರ್ಡ್ ಕೊಟ್ರೆ ಅಲ್ಲ, ಹೇಳ್ತೀನಿ ಸರ್, ಒಂದ್ ಸೆಕೆಂಡ್ ಹೇಳ್ಬಿಡ್ತೀನಿ ಸರ್.
ಇಲ್ಲ ಇಲ್ಲ ಎಲ್ಲ ಒಂದ್ ನಿಮಿಷ, ಎಲ್ಲ ಅಕೌಂಟಬಿಲಿಟಿ ಇದೆ.
ಇಲ್ಲ ಸರ್, ಅವ್ರು ಬಿಲ್ ಮಾಡುವಾಗ ನೀವೇ, ನಾನೊಂದು ಹತ್ತು ಕೇಸ್ ಕೊಡ್ತೀನಿ ಸರ್ ನ್ಯೂಸ್ ಪೇಪರ್ ಅಲ್ಲಿ ಹಾಕಿರೋದು, ಅವ್ರು ಇಳಿಯೋದು ಎಲ್ಲೋ ನಾಲ್ಕು ಸ್ಟಾಪ್ ಇಳಿಬೇಕು ಅಂದ್ರೆ ಎಂಟನೇ ಸ್ಟಾಪ್ ಬಿಲ್ ಮಾಡೋ ಅಂತದ್ದು ಕಂಡಕ್ಟರ್ಗಳು ಅವ್ರ ಟ್ರಿಪ್ ಶೀಟ್ ನ ಫುಲ್ ಮಾಡೋದಕ್ಕೆ, ಅವರ ಒಂದು ಭರ್ತಿಯನ್ನ ಮಾಡ್ಕೊಳ್ಳಿಕ್ಕೆ, ಅವರ ಡೈಲಾಗ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಕಂಡಕ್ಟರ್ಗಳು ಇದನ್ನ ಮಿಸ್ಯೂಟಿಲೈಸ್ ಮಾಡ್ತಿರುವಂತ ಹತ್ತು ಪ್ರಕರಣಗಳು ಈಗಾಗಲೇ ನ್ಯೂಸ್ ಪೇಪರ್ಗಳಲ್ಲಿ ಬಂದಿರುವಂತದ್ದು ನಾನು ತಮಗ್ ತಲುಪಿಸ್ತೀನಿ ಸರ್.
ಓಕೆ
ನಾನು ಕೇಳ್ತಾ ಇರೋಂಥದ್ದು ಒಂದು ಅಕೌಂಟಬಿಲಿಟಿ ಇರ್ಲಿ, ಕಾರ್ಡ್ ಇರ್ಲಿ ಪಾಸ್ ರೀತಿಯಲ್ಲಿ
ಈಗ ಇದುವರೆಗೂ ಕೂಡ ಐನೂರ ಅರವತ್ತು ಕೋಟಿ ಮಹಿಳೆಯರು ಓಡಾಡಿದ್ದಾರೆ. ಎಲ್ಲೋ ಅಲ್ಲೊಂದು ಅಲ್ಲೊಂದು ಇರಿ ಒಂದ್ ನಿಮಿಷ, ಎಲ್ಲೋ ಅಲ್ಲೊಂದು ಅಲ್ಲೊಂದು ಸಣ್ಣ ತಪ್ಪಾಗ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಸರ್. ನಾನು ಓಡಾಡಿರೋ
ಅದಕ್ಕೆ ಎಲ್ಲಾ ತಪ್ಪು ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ತಾವೇ ಯೋ ತಾವೇ ಘೋಷಣೆ ಮಾಡಿದ್ರಲ್ಲ ಸರ್ ಪಿಂಕ್ ಕಾರ್ಡ್ ಕೊಡ್ತೀವಿ ಅಂತ, ನಾನು ಹೇಳಿರೋದಲ್ಲ. ವೇದಿಕೆ ಮೇಲೆ ಮೊದಲನೇ ಬಾರಿ ತಾವು ಲಾಂಚ್ ಮಾಡಿದಾಗ ಶಕ್ತಿ ಯೋಜನೆಯನ್ನ ಮಹಿಳೆಯರಿಗೆ ನಾವೊಂದು ಪಿಂಕ್ ಕಾರ್ಡ್ ಕೊಡ್ತೀವಿ ಅಂತ ತಾವು ಸರ್ಕಾರ ಘೋಷಣೆ ಮಾಡಿದ್ದನ್ನ ಮೂರು ವರ್ಷ ಆದ್ರೂ ಇಂಪ್ಲಿಮೆಂಟ್ ಮಾಡಿಲ್ಲ. ಅದನ್ನ ದಯವಿಟ್ಟು ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ ಸರ್. ಸರ್ಕಾರಿ ದುಡ್ಡಿಗೆ ಅಕೌಂಟಬಿಲಿಟಿ ಇರಲಿ, ಯಾರೋ ಕಂಡಕ್ಟರ್ಗಳು ಯಾರೋ ಏನೋ ಡಿಪೋ ಮ್ಯಾನೇಜರ್ಗಳು ಮಿಸ್ಯೂಟಿಲೈಸ್ ಆಗೋದ್ ಬೇಡ ಅಂತ ನಾನು ಕೇಳ್ಕೊಂತೀನಿ.
ಓಕೆ, ಈಗ ಅದನ್ನೇ ಮತ್ತೆ ಮತ್ತೆ ರಿಪೀಟ್ ಮಾಡಬೇಡಿ, ಮುಂದೆ ಹೋಗಿ.
ಇದು ಮಹಿಳೆಯರ ಬಗ್ಗೆ. ಯುವಕರ ಬಗ್ಗೆ ಸಭಾಧ್ಯಕ್ಷರೇ, ಯುವಕರ ಬಗ್ಗೆ ಒಂದ್ ಎರಡ್ ಎರಡ್ ನಿಮಿಷ ಮುಗ್ಸಾಕ್ತೀನಿ ಸರ್. ಯುವಕರ ಬಗ್ಗೆ ವಿಶೇಷವಾದಂತ ಗಮನವನ್ನ ಸರ್ಕಾರ ನೀಡ್ತಾ ಇದೆ. ಯುವ ನಿಧಿ ಯೋಜನೆಯನ್ನ ಯುವಕರಿಗೆ ಕೊಟ್ಟಿದ್ದಾರೆ. ಎಷ್ಟ್ ಜನಕ್ಕೆ ಕೊಟ್ಟಿದ್ದಾರೆ ಅಂತ ನಾನೇನು ಓದಕ್ ಹೋಗಲ್ಲ, ಯಾಕಂದ್ರೆ ಪುಸ್ತಕದಲ್ಲಿದೆ. ಯುವ ನಿಧಿ ಜೊತೆಗೆ ಅನ್ಎಂಪ್ಲಾಯ್ಮೆಂಟ್ ಭಾಗ್ಯ ಹಾಗೂ ಡ್ರಗ್ಸ್ ಭಾಗ್ಯವನ್ನ ಈ ಸರ್ಕಾರ ಖಂಡಿತವಾಗ್ಲೂ ತಂದು ಕೊಟ್ಟಿದೆ ಅಂತ ಹೇಳಿ ಒಬ್ಬ ರಾಜ್ಯ, ಒಂದು ನ್ಯಾಷನಲ್ ಪಾರ್ಟಿ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಾನು ತೀವ್ರವಾಗಿ ಸರ್ಕಾರವನ್ನ ಖಂಡಿಸ್ತೀನಿ ಸಭಾಧ್ಯಕ್ಷ. ಕಲಬುರಗಿಯ ವ್ಯಕ್ತಿಯನ್ನ ಮಹಾರಾಷ್ಟ್ರ ಪೊಲೀಸರು ಬಂಧಿಸಿ ಮಹಾರಾಷ್ಟ್ರದಿಂದ ಬಂದು ಮೈಸೂರಲ್ಲಿ ಡ್ರಗ್ ಫ್ಯಾಕ್ಟರಿ ಸೀಸ್ ಮಾಡ್ತಾರೆ, ಬೆಂಗಳೂರಲ್ಲಿ ಮೂರ್ ಕಡೆ ಡ್ರಗ್ ಫ್ಯಾಕ್ಟರಿ ಸೀಸ್ ಮಾಡ್ತಾರೆ. ಇವತ್ತು ನೀವು ಡ್ರಗ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಭಾಧ್ಯಕ್ಷರೇ. To eliminate the drug network affecting youth, a drug suppression task force has been established. Fifty six with fifty six post created under the leadership of an A D G P level officer ಅಂತ ಹೇಳಿದ್ದಾರೆ ಸಭಾಧ್ಯಕ್ಷ. ಡ್ರಗ್ಸ್ ದಂಧೆ ಇವತ್ತು ಎಷ್ಟು ವ್ಯಾಪಕವಾಗಿದೆ ಅಂದ್ರೆ ನಿನ್ನೆ ಅಲ್ಲ ಮೊನ್ನೆನೋ ಬಸವನಗುಡಿಯ ಒಂದು B B A student sir, ಇಪ್ಪತ್ತು ವರ್ಷದ ಒಬ್ಬಳು ಹುಡುಗಿ ಇವತ್ತು ಡ್ರಗ್ ಪೆಡ್ಲರ್ ಆಗಿ ಮಾರ್ಪಾಡಾಗಿದ್ದಾಳೆ. ಡ್ರಗ್ಸ್ ಅನ್ನ ಇಲ್ಲಿಂದ ಇನ್ನೊಂದ್ ಕಡೆ ಕಳಿಸ್ಲಿಕ್ಕೆ ಆನ್ಲೈನ್ ಅಲ್ಲಿ ಪೋರ್ಟರ್, ಡನ್ಸೋ ಈ ರೀತಿ ಆಪ್ಸ್ ಅನ್ನ ಯೂಸ್ ಮಾಡಿ ಯಾರೋ ಆನ್ಲೈನ್ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡಿದ್ರೆ ಆ ಆರ್ಡರ್ಗೆ ಸಪ್ಲೈ ಚೈನ್ ನೆಟ್ವರ್ಕ್ ಅನ್ನ ಈ ಆನ್ಲೈನ್ ವೆಂಡರ್ಸ್ ಅನ್ನ, ಗಿಗ್ ವರ್ಕರ್ಸ್ ಅನ್ನ ಉಪಯೋಗಿಸುವಂತ ಕೆಲಸ ಇವತ್ತಾಗಿದೆ. ನಮ್ಮಲ್ಲಿ ಸೈಬರ್ ಕ್ರೈಮ್ ಇದೆ, ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನ ಡ್ರಗ್ಸ್ ಮಾಡಿದ್ದಾರೆ. ಡ್ರಗ್ಸ್ ನ ನಿಯಂತ್ರಣ ನೀವೆಲ್ಲಾದ್ರೂ ಒಂದ್ ಕಡೆ ಒಂದ್ ಪಬ್ಗೋದ್ರು ಸಹ, ಒಂದ್ ಪಾರ್ಟಿಗೆ ಹೋದ್ರು ಸಹ ಎಲ್ಲಾ ಕಡೆ cocaine, M D M A, ecstasy, acid ಈ ರೀತಿ ಹತ್ತಾರು ಡ್ರಗ್ಸ್. ಮುಂಚೆ ಆದ್ರೂ ಗಾಂಜಾ ಅವು ಅಫೀಮ್ ಇದ್ರೆ ಇವತ್ತು ಸಿಂಥೆಟಿಕ್ ಡ್ರಗ್ಸ್ ನ ಹಾವಳಿ ಅತಿ ಹೆಚ್ಚು ಆಗಿದೆ. ಏನಾದ್ರೂ ಇದೇ ರೀತಿ ಮುಂದುವರೆದೆ ನಮ್ಮ ದೇಶದ ಶಕ್ತಿ ಯುವಕರು ಅಂತ ನಾವೇನ್ ಹೇಳ್ತೀವಿ, ಯುವಕರು ತಪ್ಪದಾರಿ ಹಿಡಿತಾ ಇದ್ದಾರೆ. Alcohol consumption Gen Z, Gen Alpha ಮತ್ತು ಮಿಲೇನಿಯಲ್ಸ್ ಅಲ್ಲಿ ಕಮ್ಮಿ ಆಗಿದೆ ಅಂತ ಎಲ್ಲಾ ಕಡೆ ರಿಪೋರ್ಟ್ ಆಗಿದೆ. ಆಲ್ಕೋಹಾಲ್ ಕನ್ಸಂಪ್ಷನ್ ಕಮ್ಮಿ ಆಗಿದೆ ಅಂತ ಖುಷಿ ಪಡ್ಬೇಕಾ ಈ ಸಮಾಜ ಅಂದ್ರೆ ಖಂಡಿತವಾಗ್ಲೂ ತಲೆ ತಗ್ಸುವಂತ ಪರಿಸ್ಥಿತಿ. ಆಲ್ಕೋಹಾಲ್ ಬಿಟ್ಟು ಇವತ್ತು ಡ್ರಗ್ಸ್ಗೆ ಹೋಗುವಂತ ಕೆಲಸ ಇವತ್ತಿನ ಯುವಕರು ಮಾಡ್ತಾ ಇದ್ದಾರೆ. ಇದಕ್ಕೆ ನೇರವಾಗಿ ನಾನು ನಮ್ಮ ಗೃಹ ಸಚಿವರನ್ನು ಆಗ್ರಹಿಸ್ತೀನಿ. ಇಲ್ಲಿ ಯಾವುದೇ ಟಾಪ್ ಲೆವೆಲ್ ಆಫೀಸರ್ಸ್ ಇದ್ರಲ್ಲಿ ಇಲ್ಲ ಸರ್. ಮಾಮೂಲಿ ಪಿ ಸಿಗಳು, ಮಾಮೂಲಿ ಗ್ರೌಂಡ್ ಲೆವೆಲ್ ಅಲ್ಲಿರುವಂತ ಆಫೀಸರ್ಗಳಿಂದಾನೇ ಈ ದಂಧೆಗಳು ನಡೀತಾ ಇರೋಂಥದ್ದು. ಯಾವುದೇ I P S ಆಗ್ಬೋದು, ಕೆ ಎಸ್ ಪಿ ಎಸ್ ಆಗ್ಬೋದು, ಇದರ ದುಡ್ಡು ಬೇಕಾಗಿಲ್ಲ. ಆದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿರುವಂತ ಕೆಲವೊಂದು ಪಿ ಸಿಗಳು ಸರ್, ಡಿಪಾರ್ಟ್ಮೆಂಟ್ ಅಲ್ಲೇ ಇರುವಂತ ಕೆಲವರಿಂದ ಈ ರ್ಯಾಕೆಟ್ಗಳು ನಡೀತಾ ಇರೋದು. ಡ್ರಗ್ಸ್ ನ ವಿರುದ್ಧ ದಯವಿಟ್ಟು, ನಾನು ತುಂಬಾ ಉತ್ತಮವಾದಂತಹ ಸಚಿವರು ಮಾನ್ಯ ಪರಮೇಶ್ವರ್ ಸಾಹೇಬ್ರು, ದಯವಿಟ್ಟು ಇದ್ರ ವಿರುದ್ಧವಾಗಿ ತೀವ್ರವಾಗಿ ನೀವು ಡ್ರಗ್ಸ್ ವಿರುದ್ಧ ಒಂದು ಕ್ಯಾಂಪೇನ್ ಅನ್ನ ತಗೊಬೇಕು ಅಂತ ರಾಜ್ಯದ ಯುವಕರ ಪರವಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೀನಿ ಸಭಾ.